ನಮಸ್ಕಾರ ಕರ್ನಾಟಕ. ಹೊಸ ಬಿಸ್ನೆಸ್ ಮಾಡಬೇಕೆ? ಏನೇನು ಬೇಕು ಎಲ್ಲ ಡೀಟೇಲಾಗಿ ಹೇಳಲಿದ್ದೀವಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಎಲ್ಲ ಡೀಟೇಲ್ ಆಗಿ ನೋಡೋಣ. ಗೆಳೆಯರೇ, ಹೊಸ ಬಿಸ್ನೆಸ್ ಐಡಿಯಾ, ಮಾಸಕ್ಕೆ 50,000 ರೂಪಾಯಿ ಗಳಿಸುವ ಪೋಸ್ಟ್ ಆಫೀಸ್ ಫ್ರಾಂಚೈಸಿ. ಹೌದು, ಸ್ವಂತ ವ್ಯವಹಾರ ಪ್ರಾರಂಭಿಸಬೇಕು ಅಂತ ಕನಸು ಎಂದಾದರೂ ಕಂಡಿದ್ದೀರಾ? ಇದು ಈಗ ನಿಮಗೆ ಸದಾವಕಾಶ. ಕೇವಲ 10ನೇ ತರಗತಿ ಪಾಸಾದವರು ಕೂಡ ಈ ಬಿಸ್ನೆಸ್ ಆರಂಭಿಸಬಹುದು. ಅಂಚೆ ಫ್ರಾಂಚೈಸಿ ಎಂದರೇನು? ಇದಕ್ಕೆ ಏನು ಬೇಕು ನೋಡಿ. ಇದು ಅಂಚೆ ಇಲಾಖೆಯ ಸೇವೆಗಳನ್ನು ಗ್ರಾಮ ಮತ್ತು ಪಟ್ಟಣದ ಜನರಿಗೆ ಸುಲಭವಾಗಿ ತಲುಪಿಸಲು ಸರ್ಕಾರದ ಯೋಜನೆಯಾಗಿದೆ. ನೀವು ಅಂಚೆ ಇಲಾಖೆಯ ವಿವಿಧ ಸೇವೆಗಳನ್ನು ನೀಡುವ ಮೂಲಕ ಕಮಿಷನ್ ಗಳಿಸಬಹುದು. ಇದಕ್ಕೆ ಏನು ಅರ್ಹತೆ ಬೇಕು ಎಂದರೆ, ಕನಿಷ್ಠ 10ನೇ ತರಗತಿ ಪಾಸಾಗಿರಬೇಕು, ಭಾರತೀಯ ಪ್ರಜೆಯಾಗಿರಬೇಕು, ಕನಿಷ್ಠ 18 ವಯಸ್ಸು ಆಗಿರಲೇಬೇಕು, 100 ಚದರ ಗಜ ಜಾಗ ಅಥವಾ ಹೆಚ್ಚಿನದು ಇರಬೇಕು, ಕಂಪ್ಯೂಟರ್ ಜ್ಞಾನ ಕಂಪಲ್ಸರಿ ಇರಲೇಬೇಕು ಮತ್ತು ಅಂಚೆ ಪಿಂಚಣಿದಾರರಿಗೆ ಇದು ಆದ್ಯತೆ ಹೆಚ್ಚು ನೀಡಲಾಗುತ್ತದೆ. ಇನ್ನು ಇದಕ್ಕೆ ಹೂಡಿಕೆ ಎಷ್ಟು ಅಂದರೆ, ವೆಚ್ಚದ ಅಂಶ ಪ್ರಾರಂಭಿಕ ಹೂಡಿಕೆ ಎಂದರೆ 2 ಲಕ್ಷದಿಂದ 10 ಲಕ್ಷ, ಅಂದರೆ ಸ್ಥಳ ಸೇವೆಯ ಆಧಾರದಲ್ಲಿ ಇರುತ್ತದೆ. ಇನ್ನು ಇದಕ್ಕೆ ಭದ್ರತಾ ಠೇವಣಿ ಎಂದರೆ ಕೇವಲ 5,000 ರೂಪಾಯಿ ಮತ್ತು ಅರ್ಜಿ ಶುಲ್ಕವು SC, ST ಮತ್ತು ಮಹಿಳೆಯರಿಗೆ 5,000 ರೂಪಾಯಿ ಇರುತ್ತದೆ. ಇನ್ನು ಈ ಅಂಚೆ ಪ್ರಕ್ರಿಯೆ ಹೇಗಿರುತ್ತಂದರೆ, ಅಂಚೆ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಫ್ರ್ಯಾಂಚೈಸಿ ಅರ್ಜಿ ಫಾರಮನ್ನು ಡೌನ್ಲೋಡ್ ಮಾಡಿ, ಭರ್ತಿ ಮಾಡಿ, ನಿಮ್ಮ ಎಲ್ಲ ಜಿಲ್ಲಾ ಅಂಚೆ ಕಚೇರಿಗೆ ಸಲ್ಲಿಸಿ. ಅರ್ಹತೆ ಪರೀಕ್ಷೆ ಮತ್ತು ತರಬೇತಿ ನಂತರ ಫ್ರ್ಯಾಂಚೈಸಿ ನೀಡಲಾಗುತ್ತದೆ. ಇನ್ನು ಇದಕ್ಕೆ ಆದಾಯ ನಿಮಗೆ ಎಷ್ಟು ಸಿಗುತ್ತದೆ ಎಂಬುದು ನೋಡೋಣ. ಪ್ರತಿ ಸೇವೆಗೆ ಅಂದರೆ ಕಮಿಷನ್ ಇರುತ್ತದೆ. ಸ್ಪೀಡ್ ಪೋಸ್ಟ್, ಸ್ಟಾಂಪ್ ಮಾರಾಟ, ಮನಿ ಆರ್ಡರ್, ಇದಕ್ಕೆ ನಿಮಗೆ ಕಮಿಷನ್ ಇರುತ್ತದೆ. ಸರಾಸರಿ ತಿಂಗಳಿಗೆ 30,000ದಿಂದ 50,000 ರೂಪಾಯಿವರೆಗೂ ಆದಾಯ ಸಾಧ್ಯವಾಗುತ್ತದೆ. ಇನ್ನು ಮುಖ್ಯವಾಗಿ ಯಾಕೆ ಇದನ್ನು ಆರಿಸಬೇಕೆಂದರೆ, ಸರ್ಕಾರದಿಂದ ಮೊದಲು ಮಾನ್ಯತೆ ಪಡೆದಿದೆ. ಹೌದು, ಇದು ಸರ್ಕಾರದಿಂದ ಮಾನ್ಯತೆ ಪಡೆದಿರುವುದು. ಇನ್ನೊಂದು, ಕಡಿಮೆ ಹೂಡಿಕೆ, ನಿಖರ ಆದಾಯ ಇರುತ್ತದೆ. ಸ್ಥಳೀಯ ಸೇವೆಯ ಮೂಲಕ ವಿಶ್ವಾಸ, ಗೆಲುವು ಇರುತ್ತದೆ ಮತ್ತು ಬಿಸಿನೆಸ್ ಪ್ಲಸ್ ಸಮಾಜ ಸೇವೆ, ಇದು ಒಂದೇ ಸಮಯದಲ್ಲಿ ನಿಮಗೆ ಅನುಕೂಲವಾಗುತ್ತದೆ. ಆದ್ದರಿಂದ ಇಂಥ ಸದಾವಕಾಶವನ್ನು ಬಿಡಬೇಡಿ. ಇಂದೇ ಪ್ರಾರಂಭಿಸಿ. ನಿಮ್ಮ ಸ್ವಂತ ಬಿಸ್ನೆಸ್ಸನ್ನು ನೀವು ಮಾಡಿ. ಗೌರ್ಮೆಂಟ್ ಲಿಂಕ್ಡ್ ಬಿಸ್ನೆಸ್ ಆಗಿರುತ್ತದೆ. ಇಂಥ ಅವಕಾಶವನ್ನು ಬಿಡಬೇಡಿ. ಇದು ನಿಮ್ಮ ಮೊದಲ ಹೆಜ್ಜೆ ಇವತ್ತು ಇಡಿ. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you very much ಗೆಳೆಯರೇ.